ಎಷ್ಟೇ ಥಂಡಿ, ಶೀತ, ನೆಗಡಿ, ಕೆಮ್ಮು, ಅಲರ್ಜಿ ಇರಲಿ, ಈ ಮನೆ ಮದ್ದನ್ನು ಮಾಡಿ ಎರಡೇ ನಿಮಿಷದಲ್ಲಿ ಕಡಿಮೆ ಆಗುತ್ತೆ. ಹೌದು ಫ್ರೆಂಡ್ಸ್, ಮನೇಲಿರುವಂಥ ಸಾಮಾನ್ಯ ಪದಾರ್ಥ ಸಾಕು. ಆದರೆ ನಾವು ಅದನ್ನು ಉಪಯೋಗಿಸ್ಕೊಂಡು ಒಂದು ಒಳ್ಳೆಯ ಕಷಾಯವನ್ನು ಮಾಡ್ಕೊಂಡು ಕುಡಿದ್ರೆ ಡಾಕ್ಟ್ರ್ ಹತ್ರ ಹೋಗೋದೇ ಬೇಡ. ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಇದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಥಂಡಿ, ಶೀತ, ನೆಗಡಿ, ಕೆಮ್ಮು, ಅದರಲ್ಲೂ ಮೂಗು ಕಟ್ಟಿದ್ರೆ, ತಲೆನೋವು ಬರ್ತಾ ಇದ್ರೆ, ಗಂಟಲು ಕೆರೆತ ಆಗಿದ್ರೆ, ಪದೇ ಪದೇ ಕೆಮ್ಮು ಬರ್ತಾ ಇದ್ರೆ, ಗಂಟಲಲ್ಲಿ ಕಫ ಆಗಿದ್ರೆ, ಗಂಟಲ ನೋವಾಗಿದ್ರು ಕೂಡ ಚಿಟಿಕಿ ಹೊಡೆಯೋದ್ರಲ್ಲೇ ಕಡಿಮೆ ಆಗುತ್ತೆ. ದೊಡ್ಡವರಿಗೆ, ಮಕ್ಕಳಿಗೆ ಅಲರ್ಜಿ ಆಗ್ತಾ ಇರುತ್ತೆ. ಸ್ವಲ್ಪ ಕ್ಲೈಮೇಟ್ ಚೇಂಜ್ ಆದರೂ ಕೂಡ ಶೀತ ಆಗುತ್ತೆ, ಮೂಗು ಗುಳುಗುಳು ಅನ್ನೋದು, ಮೂಗಿನಿಂದ ನೀರು ಬರ್ತಾ ಇರುತ್ತೆ. ಇವತ್ತು ಹೇಳುವಂಥ ಮನೆಮದ್ದು ಮಾಡಿದ್ರೆ ಮತ್ತೆ ನಿಮಗೆ ಈ ರೀತಿ ಸಮಸ್ಯೆ ಬರೋದೇ ಇಲ್ಲ, ಶಾಶ್ವತವಾಗಿ ಕಡಿಮೆ ಆಗುತ್ತೆ. ಬನ್ನಿ ಹಾಗಾದರೆ ಈ ಮನೆಮದ್ದು ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕೂ ಮೊದಲು hello friends, welcome to Geetha ಸಂಸಾರ ಸಂತೆ. ತುಂಬ ಜನ ನನಗೆ ಕಮೆಂಟ್ಸ್ ಹಾಕ್ತಿದ್ರಿ, ಮೇಡಮ್ ನಿಮ್ಮ ವೀಡಿಯೋಗಳ ನೋಟಿಫಿಕೇಷನ್ ನಮಗೆ ಸಿಗ್ತಾ ಇಲ್ಲ ಅಂತ. ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಆವಾಗ ನನ್ನ ಎಲ್ಲ ವೀಡಿಯೋಗಳು ಫ್ರೀಯಾಗಿ ನಿಮಗೆ ಫಸ್ಟ್ ತಲುಪತ್ತೆ. ಇವಾಗ ಈ ಮನೆ ಮದ್ದು ಮಾಡಲಿಕ್ಕೆ ಬೇಕಾದಂಥ ಮೊದಲ ಪದಾರ್ಥ ಅಂದರೆ ವೀಳ್ಯದೆಲೆ. ವೀಳ್ಯದೆಲೆ ಅಂತೂ ಎಲ್ಲರ ಮನೇಲಿ ಇದ್ದೇ ಇರುತ್ತಲ್ವ. ಒಂದು ವೇಳೆ ನಿಮ್ಮ ಮನೇಲಿಲ್ಲ ಅಂದರೆ ಪಕ್ಕದಲ್ಲಿ ಅಂಗಡಿ ಇರುತ್ತೆ, ಅದರಲ್ಲಿ ಆರಾಮಾಗಿ ಸಿಗುತ್ತೆ ಫ್ರೆಂಡ್ಸ್. ಅದರಲ್ಲೂ ನಿಮ್ಮ ಮನೇಲಿ ಪೂಜೆ ಮಾಡ್ತಾ ಇದ್ದರೆ ವೀಳ್ಯದೆಲೆ ಏನು ಬಿಸಾಕೋಕೆ ಹೋಗ್ಬೇಡಿ, ಅದನ್ನು ಯೂಸ್ ಮಾಡ್ಕೊಳ್ಳಿ. ತುಂಬಾ ವೀಳ್ಯದೆಲೆ ಆರೋಗ್ಯಕ್ಕೆ ಒಳ್ಳೆಯದು. ನೋಡಿ, ನಾನಿಲ್ಲಿ ಎರಡು ವೀಳ್ಯದೆಲೆ ತೊಗೊಂಡಿದ್ದೀನಿ. ಅದನ್ನು ನೀರಿನಲ್ಲಿ ಚೆನ್ನಾಗಿ ತೊಳ್ಕೊಳ್ಬೇಕು ಫಸ್ಟು ನೀವು. ಈ ರೀತಿ ನೀರಿನಲ್ಲಿ ಚೆನ್ನಾಗಿ ತೊಳ್ಕೊಂಡ್ಮೇಲೆ ಇದನ್ನು ನಾವು ಸ್ವಲ್ಪ ಕಟ್ ಮಾಡಿ ಇಟ್ಕೊಳ್ಳೋಣ. ನಾವು ಮೂರು ಲವಂಗ ತೊಗೊಳ್ಳೋಣ, ಐದು ಕಾಳು ಮೆಣಸು ತೊಗೊಳ್ಳೋಣ, ಒಂದು ಅರ್ಧ ಇಂಚು ಶುಂಠಿ ತೊಗೊಳ್ಳೋಣ. ನೋಡಿ, ಇವಾಗ ಒಂದು ಕುಟ್ಟಾಣಿ ತೊಗೊಂಡು ನೋಡಿ ಈ ರೀತಿ ಕಟ್ ಮಾಡಿದಂಥ ವೀಳ್ಯದೆಲೆನ ಆ ಕುಟ್ಟಾಣಿಗೆ ಹಾಕಿ ಸ್ವಲ್ಪ ಕ್ರಷ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇದಕ್ಕೆ ಐದು ಕಾಳು ಮೆಣಸನ್ನು ಸೇರಿಸ್ಕೊಳ್ಳೋಣ. ನೋಡಿ, ನಾನಿಲ್ಲಿ ಒಬ್ರಿಗಾಗುವಷ್ಟು ಕಷಾಯ ಮಾಡೋದು ಹೇಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಇನ್ನೂ ಸ್ವಲ್ಪ ಜನ ಇದ್ದರೆ, ಜಾಸ್ತಿ ಜನ ಇದ್ದರೆ ಅದರ ತಕ್ಕ ಹಾಗೆ ಡಬಲ್ ತ್ರಿಬಲ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾವು ಮೂರು ಲವಂಗವನ್ನು ಸೇರಿಸ್ಕೊಳ್ಳೋಣ. ಲವಂಗ ನೀವು ತೊಗೊಳ್ಬೇಕಾದ್ರೆ ಅದು ಮಗ್ಗಿರಬೇಕು ಅಂತ ಲವಂಗವನ್ನು ತೊಗೊಳ್ಳಿ, ಅಂದರೆ ಫ್ರಂಟಲ್ಲಿ ಹೂವು ಸೇರಿರಬೇಕು, ಬರೀ ತೊಟ್ಟನಷ್ಟೇ ತೊಗೊಳ್ಬೇಡಿ. ಇಷ್ಟು ನಾವು ಶುಂಠಿ ತೊಗೊಳ್ಳೋಣ. ಶುಂಠಿಯನ್ನಂತೂ ನೀವು ಚೆನ್ನಾಗೇ ತೊಳ್ಕೊಬೇಕು, ಯಾಕಂದರೆ ಇದರಲ್ಲಿ ಶುಂಠಿ ಚೆನ್ನಾಗಿ ಗ್ರೋ ಆಗಲಿ, ಒಳ್ಳೆ ಇಳುವರಿ ಬರಲಿ ಅಂಥೇಳಿ ಹೆಚ್ಚಿನ ಪೆಸ್ಟಿಸೈಡ್ಸನ್ನು ಯೂಸ್ ಮಾಡಿರ್ತಾರೆ. ಹಾಗಾಗಿ ನಾವು ಶುಂಠಿನ ನೀರಿನಲ್ಲಿ ಚೆನ್ನಾಗಿ ತೊಳ್ಕೊಳ್ಬೇಕು. ನೋಡ್ತಿದ್ರಲ್ಲ, ಈ ಥರ ನಾ ಶುಂಠಿಯನ್ನು ಮೇಲ್ಗಡೆ ಭಾಗದ ಸಿಪ್ಪೆಯನ್ನು ತೆಗೆದು ಸ್ಲೈಸ್ ಮಾಡ್ಕೊಂಡಿದ್ದೀನಿ ನೋಡಿ. ಇದನ್ನು ಕೂಡ ನಾವು ಕುಟ್ಟಾಣಿಗೆ ಹಾಕ್ಕೊಂಡು ನೀಟಾಗಿ ಸ್ವಲ್ಪ ಚೆನ್ನಾಗಿ ಕುಟ್ಕೊಳ್ಬೇಕು.
ಇಲ್ಲಿ ಬಳಸಿದ ಎಲ್ಲ ಇಂಗ್ರೀಡಿಯೆಂಟ್ಸ್ ತುಂಬಾ ನಮ್ಮ ಶೀತವನ್ನು ಕಡಿಮೆ ಮಾಡುತ್ತೆ. ಮತ್ತು ಗಂಟ್ಲು ಕೆರೆತ ಆಗ್ತಾಯಿದ್ರೆ, ಪದೇ ಪದೇ ಕೆಮ್ಮು ಬರ್ತಾಯಿದ್ರೆ, ಅಲರ್ಜಿ ಆಗ್ತಾಯಿದ್ರೆ ಇಂತಹ ಎಲ್ಲ ಸಮಸ್ಯೆನೂ ಕಡಿಮೆ ಮಾಡುತ್ತೆ. ಇವಾಗ ಇದಕ್ಕೆ ನಾವು ಮುಖ್ಯವಾಗಿ ಒಂದು ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡೋಣ. ಯಾವುದು ಅಂದರೆ ತುಳಸಿ. ನಾನಿಲ್ಲಿ ಕಪ್ಪು ತುಳಸಿಯನ್ನು ಯೂಸ್ ಮಾಡಿದೆ ನೋಡಿ, ಕೃಷ್ಣ ತುಳಸಿ ಅಂತಲೂ ಕರೀತಾರೆ. ಇಲ್ಲಿ ನಾನು ಐದು ಎಸಳನ್ನು ತೊಗೊಂಡಿದ್ದೀನಿ. ಒಂದು ವೇಳೆ ನಿಮ್ಮ ಮನೇಲಿ ಕೃಷ್ಣ ತುಳಸಿ ಇಲ್ಲ ಅಂತ ಅಂದರೆ ರಾಮ ತುಳಸಿ ಸ್ವಲ್ಪ ಗ್ರೀನ್ ಕಲರಲ್ಲಿರುತ್ತೆ, ಆ ಎಲೆನೂ ಕೂಡ ಯೂಸ್ ಮಾಡ್ಕೊಳ್ಬೋದು. ತುಳಸಿ ಎಲೆಗಳನ್ನು ಕೂಡ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಈ ಎಲ್ಲ ಪದಾರ್ಥಗಳನ್ನು ಚೆನ್ನಾಗಿ ನಾವು ಕುಟ್ಕೊಳ್ಳೋಣ. ಒಳ್ಳೆ ಹೋಮ್ ರೆಮಿಡಿ ಅಂದರೆ ಮಳೆಗಾಲಕ್ಕಂತೂ ಮಕ್ಕಳಿಗೆ ರಾತ್ರಿ ಮಲಗೋದಕ್ಕಿಂತ ಮೊದಲು, ಇಲ್ಲ ದೊಡ್ಡವರಾಗಿದ್ರು ಈ ಕಷಾಯ ಬೆಳಗಾಗೋಷ್ಟೊತ್ತಿಗೆ ನಿಮಗೆ ಥಂಡಿ ಶೀತ ಇರೋದಿಲ್ಲ, ತಲೆಭಾರ ಆಗ್ತಾಯಿದ್ರೆ, ಮೈಕೈ ನೋವಾಗಿದ್ರು ಪ್ರತಿಯೊಂದು ಕಡಿಮೆ ಆಗುತ್ತೆ.
ಮಾಡ್ಕೊಂಡು ಕುಡಿದ್ರೆ
ನೀವೆಷ್ಟು ಫ್ರೆಶ್ ಆಗಿ ಹೇಳ್ತೀರಾ. ಅದೇ ಕಾನ್ಸ್ಟಿಪೇಷನ್ ಇದ್ದರೂ ಅದು ಕಡಿಮೆ ಆಗುತ್ತೆ, ಮತ್ತು ಗ್ಯಾಸ್ ಅಸಿಡಿಟಿ ಆಗಿದ್ರು ಅದು ಕಡಿಮೆ ಆಗುತ್ತೆ. ಅಷ್ಟು ಅದ್ಭುತವಾಗಿ ಈ ಕಷಾಯ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಇವಾಗ ನೋಡಿ, ಇಲ್ಲಿ ನಾನು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಗ್ಲಾಸ್ ನೋಡಿ, ನೀವು ಹಾಲೆಲ್ಲ ಕುಡಿತೀರಲ್ಲ, ಆ ಗ್ಲಾಸಲ್ಲಿ ಹಂಡ್ರೆಡ್ ಎಮ್ ಎಲ್ ಇರುತ್ತೆ, ಅಷ್ಟು ನೀರನ್ನು ಈ ಪಾತ್ರೆಗೆ ಹಾಕ್ಕೊಳ್ಳಿ. ಇವಾಗ ಇದಕ್ಕೆ ನಾವು ಕುಟ್ಕೊಂಡಿದ್ವಲ್ಲ ಎಲ್ಲ ಪದಾರ್ಥಗಳನ್ನು, ಅದನ್ನು ಆ ಪೇಸ್ಟನ್ನು ಇದಕ್ಕೆ ಹಾಕ್ಕೊಳ್ಳೋಣ. ತುಂಬ ಜನ ನನಗೆ ಕಮೆಂಟ್ಸಲ್ಲಿ ಹೇಳಿದ್ರಿ, ಮೇಡಮ್ ನಮ್ಮ ಮನೇಲಿ ಎಲ್ಲರಿಗೂ ಥಂಡಿ ಶೀತ ಜಾಸ್ತಿ ಇದೆ, ಅಲರ್ಜಿ ಆಗ್ತಾಯಿದೆ ಹೇಳಿ ಅಂತೇಳಿ. ಆಲ್ರೆಡಿ ನನ್ನ ವೀಡಿಯೋಗಳು ತುಂಬ ಇದೆ, ಆದರೆ ನಿಮಗೆ ಇವಾಗ ಸಿಗ್ತಾ ಇಲ್ಲ. ಅದು ನಿಮಗೋಸ್ಕರ ಈ ವರ್ಷದಲ್ಲಿ ಸ್ಪೆಷಲ್ಲಾಗಿ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಸ್ವಲ್ಪ ಸ್ಪೂನಿಂದ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ಟವನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ, ತುಂಬ ಹೈ ಫ್ಲೇಮ್ ಬೇಡ. ನೀಟಾಗಿ ನೀವು ಒಂದೆರಡು ನಿಮಿಷದವರೆಗೂ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಈ ನೀರಿನಲ್ಲಿ ಹಾಕಿದ ಎಲ್ಲ ಪದಾರ್ಥಗಳಿದೆಯಲ್ಲ, ಅದೆಲ್ಲ ರಸ ನೀರಿನಲ್ಲಿ ಬಿಟ್ಕೊಳ್ಬೇಕು. ಹಾಗಾಗಿ ಮಕ್ಕಳಿಗಾಗಿರಲಿ ದೊಡ್ಡವರಿಗಾಗಲಿ ಮೂಗು ಕಟ್ಕೊಂಡ್ಬಿಡುತ್ತೆ, ಉಸಿರಾಡೋಕ್ಕೆ ಆಗೋದಿಲ್ಲ, ಏನು ಮಾಡಬೇಕು ಅನಿಸ್ತಾ ಇರುತ್ತೆ.
ಒಮ್ಮೆ
ಅದಕ್ಕೆ ನೀವೇನು ಮಾಡಬೇಕು ಅಂದರೆ ಒಂದು ಒಳ್ಳೆ ಕೊಕೊನಟ್ ಆಯಿಲ್, ಅಂದರೆ ಅದು ವುಡ್ ಪ್ರೆಸ್ಡ್ ಕೊಕೊನಟ್ ಆಯಿಲ್ ಅಥವಾ ವರ್ಜಿನ್ ಕೊಕೊನಟ್ ಆಯಿಲ್ ಅಂತ ಸಿಗುತ್ತೆ ನಿಮಗೆ ಮಾರ್ಕೆಟಲ್ಲಿ. ಇಲ್ಲ ನೀವು ಮನೇಲೇ ತಯಾರಿ ಮಾಡಿದ್ರೂ ಪರವಾಗಿಲ್ಲ, ಇಲ್ಲ ಗಾಣದಿಂದ ತಯಾರಿಸಿದ ಕೊಕೊನಟ್ ಆಯಿಲ್ ಆದರೂ ಪರವಾಗಿಲ್ಲ. ಈ ಕೊಬ್ಬರಿ ಎಣ್ಣೆಯನ್ನು ನೀವು ಒಂದು ಹನಿ ತೊಗೊಳ್ಳಿ, ಅದನ್ನು ಮೂಗಿನೊಳಗಡೆ ಹುಷಾರಿಂದ ಅಪ್ಲೈ ಮಾಡಿ. ಮಕ್ಕಳಿಗಾದರೆ ನೀಟಾಗಿ ಒಂದು ಬಡ್ಸ್ ತೊಗೊಂಡು ನೀಟಾಗಿ ಅಲ್ಲಿ ಅಪ್ಲೈ ಮಾಡಿ. ಮೂಗು ಕಟ್ಟಿದರೆ ಒಂದು ವೇಳೆ ಅಲ್ಲಿ ಶಿಂಬಳ ಸ್ಟಾಕಾಗಿ ಒಣಗಿರುತ್ತಲ್ಲ, ಅದೆಲ್ಲ ಕ್ಲಿಯರ್ ಆಗುತ್ತೆ, ಅಲ್ಲಿ ಉರಿಯೋದಿಲ್ಲ, ನೀಟಾಗತ್ತೆ ಮತ್ತು ನಿಮಗೆ ರಿಲ್ಯಾಕ್ಸ್ ಆಗುತ್ತೆ. ಇವಾಗ ನೋಡಿ ಫ್ರೆಂಡ್ಸ್, ಇಲ್ಲಿ ಚೆನ್ನಾಗಿ ಕುದ್ದಿದೆ, ಎರಡು ನಿಮಿಷ ಆಗಿದೆ. ಇದಕ್ಕೆ ನಾವು ಬೆಲ್ಲವನ್ನು ಆ್ಯಡ್ ಮಾಡ್ಕೊಳ್ಳೋಣ. ಬೆಲ್ಲ ಕೂಡ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು, ಥಂಡಿ ಶೀತವನ್ನು ಕಡಿಮೆ ಮಾಡುತ್ತೆ ಮತ್ತು ನಮ್ಮ ದೇಹಕ್ಕೆ ಒಂದು ಒಳ್ಳೆ ಎನರ್ಜಿಯನ್ನು ಕೊಡುತ್ತೆ. ನೋಡಿ, ಬೆಲ್ಲವನ್ನು ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡಿ. ಅಂದರೆ ನೀವೀಗ ಒಂದು ಸ್ಪೂನ್ ಬೆಲ್ಲ ಹಾಕ್ತಾಯಿದ್ರೆ ಕಷಾಯಕ್ಕೆ ಒಂದೂವರೆ ಸ್ಪೂನಷ್ಟು ಬೆಲ್ಲವನ್ನು ಸೇರಿಸ್ಕೊಳ್ಳಿ. ಯಾಕಂದರೆ ಸ್ವಲ್ಪ ಬೆಲ್ಲ ಜಾಸ್ತಿ ಆದರೆ ನಿಮಗೆ ಗಂಟ್ಲು ಕೆರಿತಾ ಇದ್ದರೆ, ಗಂಟ್ಲು ನೋವಾಗಿದ್ದರೆ ಅಲ್ಲಿ ಕಷಾಯದ ಅಂಶ ಹಾಗೆ ಅಲ್ಲೇ ಇರುತ್ತೆ. ಬೆಲ್ಲ ಸ್ವಲ್ಪ ಅಂಟು ಥರ ಇರುತ್ತಲ್ಲ, ಅಲ್ಲಿ ಯಾವುದೇ ರೀತಿ ಇನ್ಫೆಕ್ಷನ್ ಆಗಿದ್ರೂ ಕೂಡ ಕಡಿಮೆ ಆಗುತ್ತೆ. ಇವಾಗ ನೀವು ನೋಡ್ತಿದ್ರಲ್ಲ, ಬೆಲ್ಲ ಹಾಕಿದ ಮೇಲೆ ಒಂದು ತರ್ಟಿ ಸೆಕೆಂಡ್ಸ್ ಸ್ವಲ್ಪ ಕುದಿಸ್ಕೊಳ್ಳಿ.
ಕುದಿಸಿದ ತಕ್ಷಣ ಬಿಸಿ ಬಿಸಿ ಇರುವಾಗಲೇ ನಾವು ನೋಡಿ ಈ ಗ್ಲಾಸಿಗೆ ಫಿಲ್ಟರ್ ಮಾಡ್ಕೊಳ್ಳೋಣ. ನೀವು ನೋಡ್ತಿದ್ರಲ್ಲ, ನಾನು ಒಂದು ಗ್ಲಾಸ್ ನೀರನ್ನು ತಗೊಂಡಿದ್ದೆ, ಈಗ ಅರ್ಧ ಗ್ಲಾಸ್ ಆಗಷ್ಟು ಕಷಾಯ ಆಗಿದೆ. ಈ ರೀತಿ ಕಷಾಯ ನೀವು ಕುಡಿದ್ರೆ ಥಂಡಿ, ಶೀತ, ನೆಗಡಿ ಎಲ್ಲ ಎಷ್ಟು ಬೇಗ ಕಡಿಮೆ ಆಗುತ್ತೆ. ಒಂದು ವೇಳೆ ನಿಮಗೆ ಥಂಡಿ ಶೀತ ಆಗಿ ಲೈಟಾಗಿ ಜ್ವರ ಬರ್ತಾ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ಮೈಕೈ ನೋವಾಗಿದ್ದರೂ ಅದು ಕೂಡ ಕಡಿಮೆ ಆಗುತ್ತೆ. ಅಷ್ಟು ಅದ್ಭುತವಾಗಿ ಈ ಕಷಾಯ ಕೆಲಸ ಮಾಡುತ್ತೆ. ಮತ್ತು ಒಂದು ವೇಳೆ ಸುಸ್ತಾಗಿದ್ರೆ, ಒಂಥರ ವೀಕ್ನೆಸ್ ಆಗ್ತಾಯಿದ್ರು ಅದು ಇವಾಗ ಇದನ್ನು ಯಾವಾಗ ಸೇವನೆ ಮಾಡಬೇಕು, ಹೇಗೆ ಅನ್ನೋದನ್ನು ಹೇಳ್ತೀನಿ ನೋಡಿ.
ಕೂಡ ಕಡಿಮೆ ಆಗುತ್ತೆ.
ಇಲ್ಲಿ ನಾನು ಒಂದು ಚಿಕ್ಕ ಗ್ಲಾಸಿಗೆ ಕಷಾಯವನ್ನು ನೋಡಿ ಹಾಕ್ಕೊಂಡಿದ್ದೀನಿ. ಈಗ ಅರ್ಧ ಗ್ಲಾಸ್ ಕಷಾಯ ಆಗಿದೆ ದೊಡ್ಡ ಗ್ಲಾಸಲ್ಲಿ, ಅದನ್ನು ಇನ್ನೊಂದು ಚಿಕ್ಕ ಗ್ಲಾಸಿಗೆ ಹಾಕಿಟ್ಟಿದ್ದೀನಲ್ವ. ಈಗ ಎರಡು ಸಮಭಾಗ ಆಯಿತು. ಒಂದು ಭಾಗವನ್ನು ನೀವು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಬಿಸಿ ಬಿಸಿ ಇರುವಾಗಲೇ ಕುಡಿಬೇಕು, ಓಕೆನಾ? ಇನ್ನು ಈ ಚಿಕ್ಕ ಗ್ಲಾಸಲ್ಲಿರುವಂಥ ಕಷಾಯವನ್ನು ನೀವು ಸಂಜೆ ಐದರಿಂದ ಆರು ಗಂಟೆ ಟೈಮಲ್ಲಿ ಕುಡಿಬೇಕು. ಮತ್ತು ನೀವು ಸ್ವಲ್ಪ ಬಿಸಿ ಮಾಡಿಕೊಂಡು ಕುಡಿದ್ರೆ ಗಂಟಲಿಗೂ ನಿಮಗೆ ಆರಾಮ ಅನ್ಸತ್ತೆ. ಗಂಟಲು ಕೆರ್ತಾ ಇದ್ದರೂ ಕಡಿಮೆ ಆಗುತ್ತೆ. ಆದರೆ ಇದನ್ನು ಕುಡಿಯೋದು ಹೇಗೆ ಅಂದರೆ ಸಿಪ್ ಬೈ ಸಿಪ್ ಚೂರೇ ಕುಡಿಬೇಕು, ಓಕೆನಾ? ಇದನ್ನು ನೀವು ಎಷ್ಟು ದಿವಸ ಕುಡಿಬೇಕು ಅಂತ ಅಂದರೆ ಮೂರು ದಿವಸ ಈ ವಿಧಾನವನ್ನು ಅನುಸರಿಸಿದರೆ ಸಾಕು. ತ್ರೀ ಡೇಸಲ್ಲೇ ನಿಮಗೆ ಸಂಪೂರ್ಣವಾಗಿ ಥಂಡಿ ಶೀತ ಎಲ್ಲ ಕಡಿಮೆ ಆಗುತ್ತೆ. ಮತ್ತು ನೀವು ತಪ್ಪಿಸ್ಕೊಳ್ಬಾರ್ದು, ಸರಿಯಾಗಿ ದಿನಕ್ಕೆ ಎರಡು ಟೈಮ್ ನೀವು ಇದನ್ನು ಕುಡಿಲೇಬೇಕು. ಮೂರು ದಿನ ಕುಡೀರಿ. ಮಕ್ಕಳಿಗಾಗಿದ್ದರೆ ಈ ಚಿಕ್ಕ ಗ್ಲಾಸಲ್ಲಿ ಇದೆಯಲ್ಲ ಅದನ್ನು ಅರ್ಧ ಭಾಗ ಮಾಡಿ ಮಕ್ಕಳಿಗೆ ಎರಡು ಹೊತ್ತು ಕೊಡಿ. ಗೊತ್ತಾಯ್ತಲ್ಲ ಕನ್ಫ್ಯೂಸ್ ಆಗಿದ್ದರೆ ಕಮೆಂಟ್ಸ್ ಮಾಡಿ ಆನ್ಸರ್ ಕೊಡ್ತೀನಿ.
ಏನಾದರೂ ಫ್ರೆಂಡ್ಸ್.
ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.